ಅನ್ನದಾತರು ರೈತರು ಅಂದ್ರೆ Congress ನಾಯಕರುಗಳಿಗೆ ಲೆಕ್ಕನೇ ಇಲ್ವಾ? ದೇಶದ ಬೆನ್ನೆಲುಬನ್ನೇ ಮುರಿತಾ ಇದ್ದಾರ Congress ನ ಲೀಡರ್ಸ್? ನಾವು ಅನ್ನದಾತರ ಪರ ಅನ್ನೋ Congress ನಾಯಕರು ಈಗ ಹೇಳ್ತಾ ಇರೋದೇನು? ರೈತರ ಬಗ್ಗೆ ಶಾಸಕರು ಹೇಳುವಂತಹ ಮಾತೇನ್ರಿ ಇದು? ರೈತರ ಬಗ್ಗೆ ಮದ್ದೂರು ಶಾಸಕ ಕೊಟ್ಟಿರೋ ಬೇಜವಾಬ್ದಾರಿ ಹೇಳಿಕೆ ಏನ್ ಗೊತ್ತಾ? ರೈತರ ಬಗ್ಗೆ ಬಾಯಿಗೆ ಬಂದಂಗ್ ಮಾತನಾಡಿರೋ Kadaluru Uday, ಇದೇನಾ ರೈತರಿಗೆ Congress ನಾಯಕರುಗಳು ಕೊಡುವಂತಹ ಮರ್ಯಾದೆ ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ Kadaluru Uday M L A ರೈತರ ಬಗ್ಗೆ ಏನ್ ಹೇಳಿಕೆ ಕೊಟ್ಟಿದ್ದಾರೆ? ಏನ್ ಹೇಳಿಕೆ ಕೊಟ್ಟಿದ್ದಾರೆ? ಏನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ? ರೈತರು ಅಂತಂದ್ರೆ ಇವ್ರ ಪ್ರಕಾರ ಏನು? ರೈತರ ಬಗ್ಗೆ ಬಾಯಿಗೆ ಬಂದಂಗೆ Kadaluru Uday ಮಾತಾಡಿದ್ದಾರೆ. ಹಾಗಾದ್ರೆ ರೈತರಿಗೆ Congress ಲೀಡರ್ಸ್ ಅಥವಾ Congress ನ ಎಂ ಎಲ್ ಎಗಳು ಕೊಡುವಂತಹ ಮರ್ಯಾದೆ ಇದೆನಾ? ಮಂಡ್ಯ ಮದ್ದೂರು ಭಾಗದ ರೈತರು ಕೇಳಿಸ್ಕೊಳ್ಳಿ, ಮಂಡ್ಯ ಮದ್ದೂರು ಭಾಗದ ರೈತರು ಎಂಜಲು ಗಿರಾಕಿಗಳ? ಮಂಡ್ಯ ಮದ್ದೂರು ರೈತರು ರೋಲ್ ಕಾಲ್ ಗಿರಾಕಿಗಳ? ಸ್ಟೇಟ್ಮೆಂಟ್ ಯಾರು ಕೊಟ್ಟಿದ್ದಾರೆ? ಈ ರೀತಿಯಾಗಿ ಶಾಸಕರೊಬ್ರು Congress ನ ಲೀಡರ್ಸ್ ಮಂಡ್ಯ ಮತ್ತು ಮದ್ದೂರು ಭಾಗದ ರೈತರಿಗೆ ಮಾತನಾಡಿರೋದು. ಹಾಗಾದ್ರೆ ಮಂಡ್ಯ ಮತ್ತು ಮದ್ದೂರು ರೈತರು ಎಂಜಲು ಗಿರಾಕಿಗಳ, ರೋಲ್ ಕಾಲ್ ಗಿರಾಕಿಗಳ? ರೈತರ ಹೆಸರಲ್ಲಿ ಅಧಿಕಾರವನ್ನ ಸ್ವೀಕಾರ ಮಾಡಿದವ್ರು ಯಾರು? ರೈತರ ಅಥವಾ ನೀವುಗಳ? ನಾಲಾಯಕ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ Congress ನ ಎಂ ಎಲ್ ಎ. ಅನ್ನದಾತರು ಅಂದ್ರೆ Congress ನಾಯಕರುಗಳಿಗೆ ಲೆಕ್ಕನೇ ಇಲ್ವಾ? ಹಾಗಾದ್ರೆ ಅಷ್ಟೊಂದು ತುಚ್ಛವಾಗಿ ಕಾಣಿಸ್ತಾ ಇದ್ದಾರೆ ರೈತರು ನಿಮ್ಗೆ. ದೇಶದ ಬೆನ್ನೆಲುಬು ಅಂತೀರಾ, ಆ ಬೆನ್ನೆಲುಬಿನ ಪಕ್ಕೆನೆ ಮುರಿಯೋ ಕೆಲಸ ಮಾಡ್ತಾ ಇದ್ದೀರಾ ನೀವು. ಹಾಗಾದ್ರೆ ರೈತರನ್ನ ಎಂಜಲು ಕಾಸಿನ ಗಿರಾಕಿಗಳು ಅಂತ Congress ಎಂ ಎಲ್ ಎ ಕರೆದಿರೋದು. ಪ್ರತಿಭಟನೆ ಮಾಡೋಕೆ ಎಂಜಲ್ ಕಾಸು ಕೊಟ್ಟು ಛೂ ಬಿಡ್ತಾರಂತೆ ರೈತರನ್ನ. ಕದಲೂರು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ Congress ನ ಎಂ ಎಲ್ ಎ, ಎಂಜಲು ಗಿರಾಕಿಗಳು, ಎಂಜಲು ಗಿರಾಕಿಗಳು ಹಣವನ್ನ ಇಸ್ಕೊಂಡು ಪ್ರೊಟೆಸ್ಟ್ ಮಾಡಕ್ ಬರ್ತಾರೆ ಅಂತ ರೈತರ ಬಗ್ಗೆ ತುಚ್ಛವಾಗಿ ಕೊಟ್ಟಿದ್ದಾರೆ ಹೇಳಿಕೆಯನ್ನ. ಹಾಗಾದ್ರೆ ಇಂಥವ್ರನ್ನ ಎಂತ ನಾಲಾಯಕ್ ಎಂ ಎಲ್ ಎ ಜನಪ್ರತಿನಿಧಿಗಳು ಅಂತ ಕರಿಬೇಕು? ರೈತರನ್ನ ರೋಲ್ ಕಾಲ್ ಗಿರಾಕಿಗಳು ಅಂತ ಕರೆದಿದ್ದಾರೆ. ಯಾರಪ್ಪ ಹಾಗಾದ್ರೆ ರೋಲ್ ಕಾಲ್ ಕೊಟ್ಟವ್ರನ್ನ ಪ್ರತಿಭಟನೆಗೆ ಕರೆಸಿದವರು?
ರೈತರಿಗೆ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಇದು. ಹಾಗಾದ್ರೆ ರೈತ ಪರ ಹೋರಾಟಗಾರರು ಅಥವಾ ಸಂಘಟನೆಗಳು ಇದನ್ನ ಯಾವ ರೀತಿಯಾಗಿ ರಿಸೀವ್ ಮಾಡ್ಕೊಳ್ಳುತ್ತವೆ? ರೈತರ ಹೆಸರಲ್ಲಿ ಅಧಿಕಾರ ಸ್ವೀಕಾರ ಮಾಡಿದಂಥವ್ರು ರೈತರ ಹತ್ರ ಓಟ್ ಕೇಳ್ಬೇಕಾದ್ರೆ ನಾಚಿಕೆಗೆಡ್ತಾನೆ ಎಲ್ಲ ಬಿಟ್ಟು ಕೆಸರುಗದ್ದೆಗಿಳ್ದು ನಾವು ಉಳುಮೆ ಮಾಡ್ತೀವಿ, ನಾಟಿ ಮಾಡ್ತೀವಿ ಅಂತ ಫೋರ್ಸ್ ಕೊಟ್ಟವ್ರು, ಶೋಸ್ ಮಾಡಿದವರು ಇವತ್ತು ಅಧಿಕಾರ ಬಂದ ನಂತರ ಏನ್ ಮಾಡ್ತಾ ಇದ್ದೀರಿ? ರೋಲ್ ಕಾಲ್ ಗಿರಾಕಿಗಳು ನಿಮ್ ಕಣ್ಣಿಗವರು. ರೈತರನ್ನ ಎಂಜಲು ಕಾಸು ಗಿರಾಕಿ, ಪ್ರತಿಭಟನೆ ಮಾಡೋಕೆ ಎಂಜಲ್ ಕಾಸು ಕೊಟ್ಟು ರೈತರನ್ನ ಛೂ ಬಿಡ್ತಾರಂತೆ, ರೈತರನ್ನ ರೋಲ್ ಕಾಲ್ ಗಿರಾಕಿಗಳು. Kadaluru Uday ಕೊಟ್ಟಿರೋ ಸ್ಟೇಟ್ಮೆಂಟ್ ಇದು. ರೈತರನ್ನ ಎಂಜಲ್ ಕಾಸು ಗಿರಾಕಿಗಳು ಅಂತ Congress ಎಂ ಎಲ್ ಎ ಕರೆದಿದ್ದಾರೆ. ಪ್ರತಿಭಟನೆ ಮಾಡೋಕೆ ಎಂಜಲು ಕಾಸನ್ನ ಕೊಟ್ಟು ಛೂ ಬಿಡ್ತಾರಂತೆ ರೈತರನ್ನ. ರೋಲ್ ಕಾಲ್ ಗಿರಾಕಿಗಳು ಅಂದ್ರೆ ಏನ್ ಹೇಳಿ, ಏನಾದ್ರೂ ಕೆಲ್ಸ ಆಗ್ಬೇಕಾದ್ರೆ ಹಣ ಇಸ್ಕೊಂಡು ಪ್ರತಿಭಟನೆಗೆ ಬರ್ತಾರಲ್ಲ, ಆ ರೀತಿಯ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಧಿಕಾರ ಇಲ್ದಾಗ ನನ್ನ ಪ್ರಶ್ನೆ ಇಷ್ಟೇ, ಈಗ ನಿಮ್ಮ ಪ್ರಕಾರ ನಿಮ್ಮ ಕಣ್ಣಲ್ಲಿ ಅಥವಾ ನಿಮ್ಮ ದೃಷ್ಟಿಯಲ್ಲಿ ರೈತರು ರೋಲ್ ಕಾಲ್ ಗಿರಾಕಿಗಳು ಪ್ರತಿಭಟನೆ ಮಾಡೋಕೆ ಎಂಜಲ್ ಕಾಸು ಇಸ್ಕೊಂಡ್ ಬರ್ತಾರೆ ಅನ್ನೋದಾದ್ರೆ, ಅಧಿಕಾರ ಇಲ್ದಾಗ ನೀವು ಹೋರಾಟ ಮಾಡಿದ್ರಲ್ಲ, ಪ್ರತಿಭಟನೆ ಮಾಡಿದ್ರಲ್ಲ, ಯಾರ ಹತ್ರ ಎಂಜಲ್ ಕಾಸು ಇಸ್ಕೊಂಡಿದ್ರಿ, ಎಷ್ಟ್ ಇಸ್ಕೊಂಡಿದ್ರಿ, ಎಷ್ಟು ರೋಲ್ ಕಾಲ್ ಮಾಡಿದ್ರಿ? ನಾಲಾಯಕ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾಲಾಯಕ್ ಎಂ ಎಲ್ ಎ, ಆ ಸ್ಥಾನದಲ್ಲಿರೋ ನಾಚಿಕೆಗೇಡು, ನಾ ಲಾಯಕೆ ಇಲ್ಲ, ನಾಲಾಯಕ್. ಈ ಸ್ಟೇಟ್ಮೆಂಟ್ ಈಗ ಸಾಧ್ಯ ಆದ್ರೆ ನಿಮಗೆ ತೋರಿಸುವಂತಹ ಪ್ರಯತ್ನ ಕೂಡ ಮಾಡ್ತೀವಿ. ಆ Kadaluru Uday Congress ನ ಎಂ ಎಲ್ ಎ ಕೊಟ್ಟಿರೋ ಸ್ಟೇಟ್ಮೆಂಟ್, ಅಲ್ಲಿ ಇಲ್ಲಿ ಅಲ್ದಾಡಿ ಕಾಡಿ ಬೇಡಿ ಅವ್ರಿವ್ರ ಕೈ ಕಾಲು ಹಿಡ್ಕೊಂಡು ಟಿಕೆಟ್ ತಗೊಂಡಿದ್ದು ಕೊನೆಗೆ ಜನ ಗೆಲ್ಸಿದ್ರಲ್ಲ, ಆ ಭಾಗದ ರೈತರು ಗೆಲ್ಸಿದ್ರಲ್ಲ, ಅನಿಸ್ಕೋಬೇಕು ನಿಮ್ಮ ಹತ್ರ. ಈಗ ಏನ್ ಹೇಳ್ತಾರೆ ಹಾಗಾದ್ರೆ Congress ನ ಉಳಿದಂತಹ ಧೀಮಂತ ನಾಯಕರು, ಪ್ರಶ್ನಾತೀತ ನಾಯಕರು, ನಿಮ್ ಕಿವಿ ಕೇಳಿಸ್ತಾ ಇಲ್ವಾ? ಇದು ಕೇಳಿಸಿಲ್ವಾ? ಕೇಳಿಸಿಲ್ಲ ಅಂದ್ರೆ ನಾವು ಕೇಳಿಸೋ ತರ ಮಾಡ್ತೀವಿ. ಈಗ Kadaluru Uday ಇವ್ರಿಗೆ ಮಂಡ್ಯ ಮತ್ತು ಮದ್ದೂರು ಭಾಗದ ರೈತರಿದಾರಲ್ಲ, ಎಂಜಿಲ್ ಕಾಸನ್ನ ಇಸ್ಕೊಳ್ಳುವಂತವ್ರಂತೆ, ಎಂಜಿಲ್ ಕಾಸ್ ನೆಕ್ಕವ್ರಂತೆ, ರೋಲ್ ಕಾಲ್ ಗಿರಾಕಿಗಳಂತೆ, ಆ ಸ್ಥಾನದಲ್ಲಿರೋಕೆ ನಾ ಲಾಯಕ್ ನೀವು.
ಸಹಿಸಲಾರದವರು ಇಂಥವೆಲ್ಲ ಮಾಡ್ತಾರೆ. ಅಲ್ಲಿ ಇಲ್ಲಿ ಚೂಬಿಟ್ಟು ಬೇರೆಯವ್ರನ್ನ ರೋಲ್ ಕಾಲ್ ಗಿರಾಕಿಗಳು ಇರ್ತಾರೆ ಕೆಲವರು, ಯಾವುದೋ ಸಂಘ ಸಂಸ್ಥೆ ಅವು ಹೆಸರು ಹೇಳ್ಕೊಂಡು ಇಲ್ದ ಕಾಸಿಗೆ ನಿಂತವೆ. ಎಲ್ಲ ನಾವೆಲ್ಲ ಭಾಳ ನಿಮಗೂ ಎಲ್ಲ ಗೊತ್ತಿರ್ತವೆ. ಇಂಥವ್ರು ಬಂದು ಮುಂಚೂಣಿಯಲ್ಲಿ ಅವ್ರಿಗೆ ಏನೋ ಒಂದು ಅವತ್ತಿನ ಉದ್ಯೋಗ ಬೇಕು, ಯಾರೋ ಪ್ರಸಾದ ಕೊಟ್ಟಿರ್ತಾರೆ, ಅದನ್ನು ತಗೊಂಡು ಇಂಥವೆಲ್ಲ ಮಾಡ್ತಿರ್ತಾರೆ. ಯಾರಾದರೂ ಅಭಿವೃದ್ಧಿ ಕಾರ್ಯ ಆಗೋದು ಬೇಡ ಅಂತಾರ ಸಾರ್ವಜನಿಕರು? ಸಾರ್ವಜನಿಕರು ಹೇಳಿದ್ರೆ ಹೇಳಿ, ಯಾರೋ ಕೆಲ್ಸಕ್ಕೆ ಬಾರ್ದವ್ರು ನಾಲ್ಕು ಜನ ಹೇಳ್ಬಿಟ್ರೆ ಅದನ್ನು ನಾವು ಏನು ಬರೋಕ್ಕಾಗ್ತದೆ? ಮಾಡ್ರು ಮಾಡ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ.
ಇಲ್ಲ, ಅದಕ್ಕೆ ಪರ್ಯಾಯ ವ್ಯವಸ್ಥೆ ಏನು ಮಾಡ್ತೀವಿ?
ಯಾರು ಈಗ ಇವ್ರ ಪಾಪ ಎಮ್ನಳ್ಳಿಯವರು ನಮ್ಮನ್ನು ಸೇರಿಸ್ಕೊಳ್ಳಿ, ಉಳುನಳ್ಳಿಯವ್ರು ಸೇರಿಸ್ಕೊಳ್ಳಿ ಅಂತವ್ರೆ, ಆ ಕಡೆ ತೈಲೂರು ನಮ್ಮನ್ನು ಸೇರಿಸ್ಕೊಳ್ಳಿ ಅಂತವ್ರೆ, ಚನ್ನಸಂದ್ರದವ್ರು ಸೇರಿಸ್ಕೊಳ್ಳಿ ಅಂತವ್ರೆ, ಬರ್ಕಾರ ದೊಡ್ಡಿ ಮತ್ತು ಉಪ್ಪಿನಕೆರೆಯವರೆಲ್ಲ ನಮ್ಮನ್ನು ಸೇರಿಸ್ಕೊಳ್ಳಿ ಅಂತವ್ರೆ. ಸೇರಿಸ್ಕೊಳ್ಳೋಕ್ಕೆ ನಮಗೆ ತೊಂದರೆ ಇಲ್ಲ, ಸೇರಿಸ್ಕೊತೀವಿ. ನಾವೇನು ಸುತ್ತಮುತ್ತ ನಾಲ್ಕು ಪಂಚಾಯತಿ ವ್ಯಾಪ್ತಿಲಿ ಆಯ್ಕೆ ಮಾಡಿದ್ರೆ ಅಂತ ಅಂಥವಾಗ ಅಭಿವೃದ್ಧಿ ಮಾಡ್ಕೊಂಡು ಹೋಗುವ ಅಂತ. ಬಹುಶಃ ಅಂಥವ್ರೇ ಮಾಡೋದು. ಅಭಿವೃದ್ಧಿನ ವಿರೋಧ ಮಾಡ್ತಾರೆ ಅನ್ನೋರು ಅವ್ರನ್ನ ನೀವು ಯಾವ ಭಾಷೆಲಿ ಅವ್ರನ್ನ ಕರಿಬೋದು ಅಂತ ಹೇಳಿ. ಬೇರೆ ಏನ್ಕಾರ ವಿರೋಧ ಮಾಡಲಿ, ಅಭಿವೃದ್ಧಿ ವಿಚಾರಕ್ಕೆ ವಿರೋಧ ಮಾಡ್ತಾರೆ ಅಂದರೆ ಅವ್ರಿಗಿದೇನು ಯಾವನಿಗೋ ಸಂಕಟ, ನನಗೆ ಹೆಸರು ಬರಬಾರ್ದು ಅಂತ. ಅಭಿವೃದ್ಧಿಗೆ ವಿರೋಧ ಮಾಡೋರಿಗೆ ಏನು ಹೇಳೋಕ್ಕಾಯ್ತದೆ? ಸಹಿಸಲಾರದಿರೋರು ಇಂಥವೆಲ್ಲ ಮಾಡ್ತಾರೆ. ಅಲ್ಲಿ ಇಲ್ಲಿ ಚೂಬಿಟ್ಟು ಬೇರೆಯವ್ರನ್ನ ರೋಲ್ ಕಾಲ್ ಗಿರಾಕಿಗಳು ಇರ್ತಾರೆ ಕೆಲವರು, ಯಾವುದೋ ಸಂಘ ಸಂಸ್ಥೆ ಅವು ಹೆಸರು ಹೇಳ್ಕೊಂಡು ಹಿಂದೂ ಕಾಸು ನಿಂತವೆ. ಎಲ್ಲ ನಾವೆಲ್ಲ ಭಾಳ ನಿಮಗೂ ಎಲ್ಲ ಗೊತ್ತಿರ್ತವೆ. ಇಂಥವ್ರು ಬಂದು ಮುಂಚೂಣಿಯಲ್ಲಿ ಅವ್ರಿಗೆ ಏನೋ ಒಂದು ಅವತ್ತಿನ ಉದ್ಯೋಗ ಬೇಕು, ಯಾರೋ ಪ್ರಸಾದ ಕೊಟ್ಟಿರ್ತಾರೆ, ಅದನ್ನು ತಗೊಂಡು ಇಂಥವೆಲ್ಲ ಮಾಡ್ತಿರ್ತಾರೆ. ಯಾರಾದರೂ ಅಭಿವೃದ್ಧಿ ಕಾರ್ಯ ಆಗೋದು ಬೇಡ ಅಂತಾರ ಸಾರ್ವಜನಿಕರು.
Congress ನ ಶಾಸಕ Kadaluru Uday ರೈತರನ್ನ ಎಂಜಲು ಕಾಸನ್ನಿಸ್ಕೊಂಡು ಪ್ರತಿಭಟನೆಗೆ ಮುಂಬರುವಂತವ್ರು, ಹೋರಾಟಕ್ಕೆ ಮುಂದಾಗುವವರು ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಯಾವಾಗ ಕೊಟ್ರು, ಎಲ್ಲಿ ಕೊಟ್ರು ಅನ್ನೋದನ್ನು ಹೇಳ್ತೀವಿ ಕೇಳಿ. ಮದ್ದೂರು ನಗರಸಭೆಯನ್ನ ಮೇಲ್ದರ್ಜೆಗೆ ಏರಿಕೆ ಮಾಡೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದನ್ನ ವಿರೋಧಿಸಿ ಪ್ರೊಟೆಸ್ಟ್ ಮಾಡ್ತಾ ಇದ್ರು ರೈತರು ಹಾಗೂ ವಿವಿಧ ಸಂಘಟನೆಗಳು ಅಲ್ಲಿ ಭಾಗಿಯಾಗಿದ್ವು. ಮದ್ದೂರ್ನಲ್ಲಿ ಮದ್ದೂರ್ನಲ್ಲಿ ಪ್ರತಿಭಟನೆಗೆ ಹಲವು ಗ್ರಾಮ ಪಂಚಾಯಿತಿಗಳು ಮುಂದಾಗಿದ್ವು, ರೈತ ಸಂಘಟನೆಗಳು ಮುಂದಾಗಿದ್ವು, ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ರು. ರೈತರ ಈ ಪ್ರತಿಭಟನೆಯನ್ನ ಖಂಡಿಸುವ ಭರದಲ್ಲಿ ಈ ಮಹಾನ್ ಮನುಷ್ಯ ನಾಲಾಯಕ್ ಎಂ ಎಲ್ ಎ ಕೊಟ್ಟಿರೋ ಸ್ಟೇಟ್ಮೆಂಟ್ ಏನ್ ಗೊತ್ತಾ? ರೋಲ್ ಕಾಲ್ ಗಿರಾ ಗಿರಾಕಿಗಳು ಹೋರಾಟಗಾರರನ್ನ, ಹೋರಾಟ ಮಾಡಕ್ ಬಂದವ್ರು ಯಾರಲ್ಲಿ? ರೈತರು. ರೈತರು ಹೋರಾಟ ಮಾಡಕ್ ಬಂದಿದ್ದು, ಎಂಜಲ್ ಕಾಸನ್ನ ಇಸ್ಕೊಂಡು ಹೋರಾಟ ಮಾಡಕ್ ಬಂದಿದ್ದಾರೆ ರೋಲ್ ಕಾಲ್ ಗಿರಾಕಿಗಳು, ಅವರೇ ನೀವು ಕೆಟ್ಟೋಯ್ತಾ?
ಸಭೆಗೆ ಈ ಗ್ರಾಮಗಳನ್ನ ಸೇರ್ಸಲ್ಲ ಅಂತ ಹೇಳ್ತಾ ಇರೋದನ್ನ, ನಮ್ಮ ಗ್ರಾಮವನ್ನ ನಗರಕ್ಕೆ ಸೇರಿಸುವ ವಿಷಯದಲ್ಲಿ ನಾವೀಗಾಗಲೇ ಎರಡು ಮೂರು ಬಾರಿ ಸಭೆ ಸೇರಿ ಸರ್ವಾನುಮತದಿಂದ ಒಪ್ಪಿಗೆ ಇಲ್ಲ ಅಂತೇಳಿ ಶಾಸಕರು ಹೇಳಿದೀವಿ, ಪಂಚಾಯಿತಿಯವ್ರಿಗೂ ಹೇಳಿದೀವಿ. ಪಂಚಾಯಿತಿಯವರು ಕಳೆದ ಸಭೆಯಲ್ಲಿ ತಕೊಂಡಂತ ನಿಲುವನ್ನ ಬದಲಾಯಿಸಿಕೊಂಡು ನಾವು ಇವತ್ತಿನ ಸಾಮಾನ್ಯ ಸಭೆಯಲ್ಲಿ ನಾವು ಸಂಪೂರ್ಣವಾಗಿ ಸರ್ವಾನುಮತದಿಂದ ತೀರ್ಮಾನ ತಗೊಳ್ತೀವಿ ಅಂತ ಅವಿವೇಕಿತನದ ಹೇಳಿಕೆಯನ್ನ ಈ ಸಭೆ ಖಂಡಿಸ್ತೀವಿ.
ಈ ರೀತಿ ಸವಾಲು ಮಾತಾಡೋದು ಬೆಳಕು ನಾವು ಬ್ರೋಕರ್ ಅವರು ಇಲ್ಲಿ ಯಾರು ಬ್ರೋಕರ್ ಕೆಲಸ ಮಾಡ್ತಾ ಇದ್ರು ಅವರನ್ನ ಅವನು ಸಾಬೀತುಪಡಿಸಿ ಇಲ್ಲ ಸ್ಥಳ ಕೇಳಬೇಕು. ಈ ರೀತಿ ಸವಾಲು ಮಾತಾಡೋದು.
ಮೋರ್ ಡೀಟೇಲ್ಸ್ ನನ್ನ ಕಲ್ಲಿಗೆ ರಾಘವೇಂದ್ರ ನೀಡ್ತಾರೆ. ರಾಘವೇಂದ್ರ, ರೈತರನ್ನ ಎಂಜಲ್ ಕಾಸಿನ ಆಸೆಗೋಸ್ಕರ ಮುಂಬಾಗು ಈ ಹೋರಾಟಕ್ಕೆ ಮುಂದಾಗುವಂಥವ್ರು ರೋಲ್ ಕಾಲ್ ಗಿರಾಕಿಗಳು ಅನ್ನೋ ಸ್ಟೇಟ್ಮೆಂಟ್ Kadaluru Uday ಅವರ ಬಾಯಿಂದ ಹೇಳಿಕೆ ಬಂದಿದೆ. ಈಗ ರೈತರು ಇದನ್ನ ಹೇಗ್ ರಿಸೀವ್ ಮಾಡ್ಕೊಳ್ತಾ ಇದ್ದಾರೆ? ಹೋರಾಟ ಏನಾದ್ರು ಮಾಡ್ತಾರಂತ? ಯಾವಾಗ ಕೊಟ್ಟಂತಹ ಸ್ಟೇಟ್ಮೆಂಟ್ ಇದು? ಡೀಟೇಲ್ಸ್ ಏನಿದೆ?
ಎಸ್ ದಿವ್ಯಾ, ಏನು ಮಂಡ್ಯ ಜಿಲ್ಲೆಯಲ್ಲಿ ಇದೀಗ Congress ಶಾಸಕರು ಒಂದಲ್ಲ ಒಂದು ರೀತಿ ವಿವಾದಗಳನ್ನ ಮೈಮೇಲೆ ಹೇಳ್ಕೊತಾ ಹೇಳ್ಕೊಳ್ತಾ ಇರುವಂತದ್ದು. ಅದರಲ್ಲೂ ಕೂಡ ರೈತರು ಮತ್ತೆ ಹೋರಾಟಗಾರರನ್ನೇ ಟಾರ್ಗೆಟ್ ಮಾಡ್ಕೊಂಡು ಇವರು ಒಂದಲ್ಲ ಒಂದು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಆ ಕೆಲ ದಿನಗಳ ಹಿಂದಷ್ಟೇ ಕೂಡ ಶ್ರೀರಂಗಪಟ್ಟಣದ ಕೈ ಶಾಸಕರಾಗಿರುವಂತಹ ರಮೇಶ್ ಬಾಬು ಅವರು ರೈತರ ಹೋರಾಟದ ವಿರುದ್ಧ ರೈತರಿಗೇನು ಮಾಡಕ್ಕೆ ಕೆಲಸ ಇಲ್ವಾ ಅಂತ ಹೇಳಿಕೆಯನ್ನ ಕೊಟ್ಟಿದ್ರೆ, ಮತ್ತೊಂದು ಕಡೆ ಆ ಮಂಡ್ಯದ ಶಾಸಕ ರವಿಕುಮಾರ್ ಗಣಿಗ ಕೂಡ ರೈತರ ವಿಚಾರದಲ್ಲಿ ಆ ರೈತರು ಏನೇ ವಿರೋಧ ಮಾಡಿದ್ರು ನಾವು ಏನೇ ನಮ್ಮ ಕೆಲಸ ಆ ಕಾವೇರಿ ಅರ್ಥನ ನಾವು ಮಾಡೇ ಮಾಡ್ತೀವಿ ಅನ್ನೋ ಹೇಳಿಕೆಯನ್ನ ಕೊಟ್ಟು ರೈತರ ಕೆಂಗಣ್ಣಿಗೆ ಗುರಿಯಾಗಿದೆ. ಇದೀಗ ಆ ಎರಡು ದಿನಗಳ ಹಿಂದಷ್ಟೇ ಕೂಡ ಆ ಮದ್ದೂರು ತಾಲೂಕಿನ Congress ನ ಶಾಸಕರಾಗಿರುವಂತಹ ಏನು ಕದಲೂರು ಉದಯರವರು ಹೆಮ್ಮನಹಳ್ಳಿ ಗ್ರಾಮದಲ್ಲಿ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಮಾತನಾಡ್ತಾ ಏನು ಮದ್ದೂರು ನಗರಸಭೆಯನ್ನ ಆ ವಿರೋಧ ಮಾಡ್ತಿರುವಂತಹ ರೈತ ಹೋರಾಟಗಾರರು ಮತ್ತೆ ಕೆಲವು ಹೋರಾಟಗಾರರಿಗೆ ವಿರುದ್ಧವಾಗಿ ಈಗ ಅವರು ಹೆಂಜಲು ಕಾಸಿಗಾಗಿ ಹೋರಾಟ ಮಾಡ್ತಿರುವಂತಹ ರೋಲ್ ಕಾಲ್ ಗಿರಾಕಿಗಳು ಅಂತ ಹೇಳಿಕೆಯನ್ನ ನೀಡಿದ್ದಾರೆ. ಈ ಒಂದು ಹೇಳಿಕೆ ಕೂಡ ಈಗ ಸಾಕಷ್ಟು ಆಕ್ರೋಶ ವ್ಯಕ್ತ ಆಗಿದೆ. ಒಂದು ಕಡೆ ರೈತ ಹೋರಾಟಗಾರರು ಸೇರಿದಂತೆ ಇನ್ನು ದಲಿತ ಸಂಘಟನೆ ಮುಖಂಡರು ಕೂಡ ಇವರ ಹೇಳಿಕೆಗೆ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅದರಲ್ಲೂ ಕೂಡ ಏನು ಮದ್ದೂರು ಆ ನಗರಸಭೆಯನ್ನ ಆ ಮೇಲ್ದರ್ಜೆಗೇರಿಸುವ ವಿಚಾರದಲ್ಲಿ ಶಾಸಕರು ಲಾಬಿಯನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ನಮ್ಮ ತಾಲೂಕು ಪ ಏನು ನಮ್ಮ ಗ್ರಾಮ ಪಂಚಾಯತಿಗಳಿಂದ ಯಾವುದೇ ಅಭಿವೃದ್ಧಿಗಳು ನಿರೀಕ್ಷೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಗ್ರಾಮ ಪಂಚಾಯತಿಗಳನ್ನ ಏನು ಈ ಮದ್ದೂರು ನಗರಸಭೆಗೆ ಸೇರಿಸ್ಕೊಳ್ಳೋದು ಬೇಡ ಅಂತ ಹೇಳಿ ಹೋರಾಟವನ್ನ ಮಾಡಿದಂತ ರೈತ ನಾಯಕರು ಮತ್ತೆ ಪ್ರಗತಿಪರ ಹೋರಾಟಗಾರರಿಗೆ ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಇದರ ವಿರುದ್ಧ ಈಗ ಸಾಕಷ್ಟು ಒಂದು ಆಕ್ರೋಶ ಮತ್ತೆ ಟೀಕೆಗಳು ವ್ಯಕ್ತ ಆಗ್ತಿದೆ. ಅದರಲ್ಲೂ ರೈತ ಮುಖಂಡರಂತೂ ಕೂಡ ಏನು ಶಾಸಕರು ಕೊಟ್ಟಂತ ಈ ಹೇಳಿಕೆ ವಿರುದ್ಧ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿ ನಿನ್ನೆಯಿಂದಲೇ ಕೂಡ ಶಾಸಕರ ವಿರುದ್ಧ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ. ಶಾಸಕರು ಬಹಿರಂಗವಾಗಿ ಕ್ಷಮೆ ಕೇಳಬೇಕು, ಯಾಕೆಂದ್ರೆ ನಾವು ಹೋರಾಟ ಮಾಡೋದು ಜನಪರ ಜನಪರವಾಗಿ ಮತ್ತೆ ನ್ಯಾಯದ ಪರವಾಗಿ ಹೋರಾಟ ಮಾಡ್ತೀವಿ. ಅದನ್ನ ಬಿಟ್ಟು ಇವರು ಎಂಜಲಿ ಗಿರಾಕಿಗಳು ಮತ್ತೆ ಕಾಸಿಗಾಗಿ ಹೋರಾಟ ಮಾಡುವಂತ ರೋಲ್ ಕಾಲ್ ಗಿರಾಕಿಗಳು ಅಂತ ಹೇಳುವ ಮೂಲಕ ನಮ್ಮನ್ನ ಆ ಅವಮಾನ ಮಾಡಿ ಅವಹೇಳನ ಮಾಡ್ತಾ ಇದ್ದಾರೆ. ಹಾಗಾಗಿ ಶಾಸಕರು ಕ್ಷಮೆ ಕೇಳದ ಹೊರತು ನಾವು ಯಾವುದೇ ಕಾರಣಕ್ಕೂ ಕೂಡ ಶಾಸಕರನ್ನ ಕ್ಷಮೆ ಕೊಡಲಿಲ್ಲ. ಮತ್ತೆ ಶಾಸಕರ ಕಾರ್ಯಕ್ರಮ ಎಲ್ಲೇ ಹೋದ್ರು ಕೂಡ ನಾವು ಬಹಿಷ್ಕಾರ ಮಾಡ್ತೀವಿ.
Okay Raghavendra, stay with me, ನಾನು ನಿಮ್ಮನ್ನ ಸಂಪರ್ಕಕ್ಕೆ ತಗೊಳ್ತೀನಿ ಮತ್ತೆ.
ಅವರಿಗೆ.